ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ 4ನೇ ಗದ್ಯವಾದ ಯಶೋಧರೆ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಗದ್ಯವನ್ನು ಕವಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದಿದ್ದಾರೆ. ಜನನ 6/6/1891. ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ. ಇವರ ಕಾವ್ಯನಾಮ ಶ್ರೀನಿವಾಸ. ಇವರು ಬರೆದಂತಹ ಕೃತಿಗಳು ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ, ಚಿಕ್ಕವೀರ ರಾಜೇಂದ್ರ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ. ಮರಣ 6/6/1986ರಂದು ನಿಧನ ಹೊಂದಿದರು. ಪ್ರಸ್ತುತ ಗದ್ಯ ಭಾಗವನ್ನು ಮಾಸ್ತಿಯವರು ಬರೆದ ಯಶೋಧರೆ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಯಶೋಧರೆ ಮತ್ತೊಮ್ಮೆ ಯಾರನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ? ಉತ್ತರ, ಯಶೋಧರೆ ಮತ್ತೊಮ್ಮೆ ತನ್ನ ಪತಿಯನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ. ಪ್ರಶ್ನೆ 2, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರಾರು? ಉತ್ತರ, ತಂದೆಯನ್ನು ಕರೆತರಲು ಹೋಗುವೆನೆಂದು ರಾಹುಲ ಹೇಳಿದನು. ಪ್ರಶ್ನೆ 3, ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರಾರು? ಉತ್ತರ, ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಅಂಬಿಕೆ. ಪ್ರಶ್ನೆ 4, ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಯಾವುದು? ಉತ್ತರ, ಸನ್ಯಾಸಿಯಾದವನು ಸತಿಯನ್ನು ನೋಡುವುದು ಸಂಪ್ರದಾಯಕ್ಕೆ ವಿರುದ್ಧವಾದದ್ದು. ಪ್ರಶ್ನೆ 5, ಈಗ ನೀನಿರುವ ರೀತಿ ಯಾವುದೆಂದು ಯಶೋಧರೆಯನ್ನು ರಾಜ ಕೇಳಿದನು. ಉತ್ತರ, ಈಗ ನೀನಿರುವ ರೀತಿ ಸನ್ಯಾಸತ್ವದ ಸ್ಥಿತಿ ಎಂದು ಯಶೋಧರೆಗೆ ರಾಜ ಕೇಳಿದನು. ಆ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನೆಂದು ವಿನಂತಿಸುತ್ತಾಳೆ? ಉತ್ತರ, ಯಶೋಧರೆಯು ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಸೋದರಿಯ ಮಗಳೆಂದು ಚಿಕ್ಕ ವಯಸ್ಸಿನಲ್ಲಿಯೇ ನನ್ನನ್ನು ಸಾಕಿ ಸಲುಹಿದಿರಿ, ಸೊಸೆಯಾಗಿ ಮನೆಗೆ ಕರೆದುಕೊಂಡು ಬಂದು ನನ್ನ ಬಾಳನ್ನು ಉದ್ಧರಿಸಿದಿರಿ, ಕನಸಿನಲ್ಲಿ ಕಾಣಲಾಗದ ಸುಖಗಳನ್ನು ಅರಮನೆಯಲ್ಲಿ ನೀಡಿದಿರಿ, ಅದೇ ರೀತಿ ನನ್ನ ಪತಿಯನ್ನು ನನಗೆ ಮರಳಿ ನೀಡಿ ನನ್ನ ರಕ್ಷಿಸಿರಿ ಎಂದು ವಿನಂತಿಸುತ್ತಾಳೆ. ಪ್ರಶ್ನೆ 2, ಯಶೋಧರೆ ಮಂಡಿಯೂರಿ ನಮಸ್ಕರಿಸುತ್ತಾ ಏನು ಹೇಳುತ್ತಾಳೆ? ಉತ್ತರ, ಯಶೋಧರೆ ಮಂಡಿಯೂರಿ ನಮಸ್ಕರಿಸುತ್ತಾ ಇಂದು ಇರುಳಾಗುವುದು, ಇನ್ನೇನು ಮಾಡುವುದು, ನಿದ್ದೆಯಲ್ಲಿ ಮುಳುಗುವುದೋ, ಕನಸಿನ ಮೊಸಳೆ ಹಿಡಿಯುವುದೋ, ಇನ್ನೆಷ್ಟು ತೊಳಲಬೇಕು, ಚೇತನಗಳೆಲ್ಲ ಭೀತಿಯಲ್ಲಿ ಕಲಕಿವೆ, ನನ್ನನ್ನು ಉದ್ಧರಿಸಬೇಕೆಂದು ಹೇಳುತ್ತಾಳೆ. ಪ್ರಶ್ನೆ 3, ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣವೇನು? ಉತ್ತರ, ಸಿದ್ಧಾರ್ಥನು ಸನ್ಯಾಸತ್ವವನ್ನು ಸ್ವೀಕರಿಸಿ ತನ್ನನ್ನು ಬಿಟ್ಟು ಹೋದ ನಂತರ ಪತಿಯಂತೆಯೇ ನಾನು ಕೂಡ ನಡೆಯಬೇಕೆಂದು ತಾನೂ ಸಹ ಸನ್ಯಾಸದ ಉಡುಪನ್ನು ಧರಿಸಿದ್ದಕ್ಕಾಗಿ ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎಂದು ರಾಜನು ಕೇಳುತ್ತಾನೆ. ಪ್ರಶ್ನೆ 4, ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹವೇನು? ಉತ್ತರ, ಯಶೋಧರೆಗೆ ತನ್ನ ಪತಿಯನ್ನು ಪುನಃ ನೋಡುವ ಪುಣ್ಯ ತನ್ನ ಕಣ್ಣುಗಳಿಗೆ ಇರುವುದೋ ಇಲ್ಲವೋ ಗೊತ್ತಿಲ್ಲ. ಬಾಲಕನು ತನ್ನ ತಂದೆಯನ್ನು ನೋಡಬೇಕೆಂದು ಆಶಿಸುತ್ತಿರುವಾಗ ನಾನು ಬೇಡವೆನ್ನುವುದು ಸರಿಯೇ ಎಂದು ಆಂತರ್ಯದಲ್ಲಿ ಸಂದೇಹವನ್ನು ಯಶೋಧರೆಯು ಹೊಂದಿದ್ದಳು. ಈ ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಬೇಹಿನವರನ್ನು ಕಳಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ಉತ್ತರ, ಸಿದ್ಧಾರ್ಥನನ್ನು ಹುಡುಕಿ ಕರೆತರಲು ರಾಜನು ಬೇಹುಗಾರರನ್ನು ಕಳುಹಿಸುತ್ತೇನೆ ಎಂದಾಗ ರಾಹುಲನು ತನ್ನ ತಂದೆಯನ್ನು ತಾನೇ ನೋಡಿಕೊಂಡು ಬರುತ್ತೇನೆ, ನೀವು ನನ್ನ ತಂದೆಯನ್ನು ನೋಡಿದ್ದೀರಿ, ಆದರೆ ನಾನು ಅವರನ್ನು ನೋಡಿಲ್ಲ, ಇನ್ನೆಷ್ಟು ದಿನಕ್ಕೆ ನೋಡುವುದು? ನಿನಗೆ ಭಯ ಬೇಡಮ್ಮ, ನಾನು ಮರಳಿ ಬರುವೆನು, ನನ್ನ ತಂದೆಯನ್ನು ಮರಳಿ ಕರೆತರುವೆ, ನನ್ನ ತಂದೆಯನ್ನು ನೋಡಿ ಅವರೊಡನೆ ಮಾತನಾಡಬೇಕು, ನಾನು ಮರಳಿ ಬರುವೆನೋ ಇಲ್ಲವೋ ಎಂಬ ಭಯ ಬೇಡ, ನನ್ನನ್ನು ಅಂಬಿಕೆಯೊಡನೆ ಕಳುಹಿಸಿಕೊಡು ಎಂದು ತನ್ನ ತಾಯಿಗೆ ಹೇಳುತ್ತಾನೆ. ಪ್ರಶ್ನೆ 2, ಯಶೋಧರೆಯ ವಿಧಿಯ ಬಗ್ಗೆ ರಾಜನು ಏನೆಂದು ಹೇಳಿದನು? ತಂದೆಯನ್ನು ಕರೆತರಲು ರಾಹುಲನು ಅಂಬಿಕೆಯೊಡನೆ ಹೊರಡುತ್ತಿರುವಾಗ ಅವರು ಮರಳಿ ಬರದಿದ್ದರೆ ಅದು ನನ್ನ ವಿಧಿ ಎಂದು ಯೋಚಿಸುತ್ತಿರುವಾಗ, ನಿನ್ನರಸನೀಗ ಲೋಕಕ್ಕೆ ಪೂಜ್ಯನಾಗಿರುವನು, ರಾಜ್ಯವನ್ನು ಆಳಬೇಕೆಂಬ ಕಿರಿಯ ಮನಸ್ಸನ್ನು ಹೊಂದಿಲ್ಲ, ಜಗತ್ತಿನ ಜೀವಗಳನ್ನು ಉದ್ಧರಿಸುವವನು, ರಾಜ ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿರುವನು. ನೀನು ಚಿಂತೆ ಮಾಡಬೇಡ, 10 ವರ್ಷ ತಪಸ್ಸು ಮಾಡಿರುವೆ, ಈಗ ನಿನ್ನ ಮಗ ನಿನ್ನ ಪತಿಯನ್ನು ಕರೆತರಲು ಹೊರಟಿರುವಾಗ ನೀನು ಹರ್ಷದಿಂದ ಆಶೀರ್ವದಿಸಿ ಕಳುಹಿಸು ಎಂದು ರಾಜನು ಯಶೋಧರೆಗೆ ಹೇಳುತ್ತಾನೆ. ಕೆಳಗಿನ ಹೇಳಿಕೆಗಳನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಮೊದಲ ಸಂದರ್ಭ, ಸೋದರಿಯ ಸುತೆಯೆಂದು ಎಳೆತನದಲ್ಲೇ ನನ್ನ ಕರೆತಂದು ಸಾಕಿದಿರಿ. ಆಯ್ಕೆ, ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದಿರುವ ಯಶೋಧರೆ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಯಶೋಧರೆಯು ತನ್ನ ಪತಿಯನ್ನು ನೆನೆಯುತ್ತಾ ದುಃಖಿಸುತ್ತಿರುವಾಗ ಅಲ್ಲಿಗೆ ರಾಜನು ಬರುತ್ತಾನೆ. ಆಗ ಯಶೋಧರೆ ರಾಜನ ಎದುರು ತನ್ನ ಪತಿಯನ್ನು ಮರಳಿ ಕರೆಯಿಸಿ ಎಂದು ಬೇಡುತ್ತಾ ಈ ಮೇಲಿನ ವಾಕ್ಯವನ್ನು ಯಶೋಧರೆ ರಾಜನಿಗೆ, ಅಂದರೆ ಅವಳ ಮಾವನಿಗೆ ಹೇಳುತ್ತಾಳೆ. ಸ್ವಾರಸ್ಯ, ಸೋದರಿಯ ಮಗಳೆಂದು ರಾಜನು ಯಶೋಧರೆಯನ್ನು ಸಾಕಿ ಸಲುಹಿದ್ದನ್ನು ನೆನಪಿಸಿಕೊಂಡಿರುವುದು ಇಲ್ಲಿ ಸ್ವಾರಸ್ಯವಾಗಿದೆ. ಎರಡನೆಯ ಸಂದರ್ಭ, ಅಮ್ಮಾಜಿ ನಿನಗೆ ಭಯ ಬೇಡಮ್ಮ, ನಾ ಮರಳಿ ಬಹೇನಮ್ಮ. ಆಯ್ಕೆ, ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದಿರುವ ಯಶೋಧರೆ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಸಿದ್ಧಾರ್ಥನನ್ನು ಮರಳಿ ಕರೆತರಲು ಚರ್ಚಿಸುತ್ತಿದ್ದಾಗ ರಾಜನು ಬೇಹುಗಾರರನ್ನು ಕಳುಹಿಸುತ್ತೇನೆ ಎಂದಾಗ ರಾಹುಲನು ತನ್ನ ತಂದೆಯನ್ನು ಕರೆತರಲು ಸ್ವತಃ ತಾನೇ ಹೋಗುತ್ತೇನೆ ಎಂದಾಗ ಯಶೋಧರೆ ತನ್ನ ಮಗನು ಮರಳಿ ಬರದೇ ಹೋದರೆ ಎಂದು ಭಯಭೀತಳಾದಾಗ ರಾಹುಲ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ, ಯಶೋಧರೆಗೆ ಮಗನ ಮೇಲಿರುವ ಪ್ರೀತಿ ಮತ್ತು ಮಮತೆಯು ಇಲ್ಲಿ ಸ್ವಾರಸ್ಯವಾಗಿದೆ.
ಮೂರನೆಯ ಸಂದರ್ಭ, ನಿನ್ನ ವಿಧಿ ಕೆಟ್ಟುದೆಂದೆಣಿಸದಿರು ಅಮ್ಮಾಜಿ. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದಿರುವ ಯಶೋಧರೆ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಯಶೋಧರೆಯು ಪತಿಯನ್ನು ನೆನೆದು ದುಃಖಿಸುತ್ತಿರುವಾಗ ನಿನ್ನ ರಸ ಲೋಕಕ್ಕೆ ಪೂಜ್ಯ ನೆನೆಸಿಹನು, ಜಗದ ಜೀವಗಳನ್ನು ಉದ್ಧರಿಸುವವನು ಎಂದು ಯಶೋಧರೆಗೆ ಸಮಾಧಾನಪಡಿಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಸ್ವಾರಸ್ಯ, ಗೌತಮ ಬುದ್ಧನ ಶ್ರೇಷ್ಠತೆಯನ್ನು ರಾಜನು ವಿವರಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನಿದ್ದೆಯಲ್ಲಿ ಮುಳುಗಲಿನ್ನಾವ ಕನಸಿನ ಮೊಸಳೆ ಹಿಡಿಯುವುದೋ. ಆಯ್ಕೆ. ಈ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು ಬರೆದಿರುವ ಯಶೋಧರೆ ಎಂಬ ಗದ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ರಾಹುಲನು ತನ್ನ ತಂದೆಯನ್ನು ನೋಡಲು ಹಠ ಹಿಡಿದಾಗ ಯಶೋಧರೆಯು ಒಂದು ಕೆಟ್ಟ ಕನಸು ಕಂಡು ಹೆದರಿ ಇನ್ನೆಷ್ಟು ದುಃಖ ನೋವು ಕಾದಿದೆಯೋ ಎಂದು ಈ ಮೇಲಿನ ಮಾತನ್ನು ರಾಜನಿಗೆ ಹೇಳುತ್ತಾಳೆ. ಸ್ವಾರಸ್ಯ, ಯಶೋಧರೆಯು ತನ್ನ ಮಗ ರಾಹುಲನಿಗೆ ಯಾವುದೇ ತೊಂದರೆ ಆಗಬಾರದೆಂದು ಆಶಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ಮುಖ್ಯ ಪ್ರಶ್ನೆ, ಯಶೋಧರೆ ಗದ್ಯ ಭಾಗವನ್ನು ಸರಳ ಕಥಾರೂಪದಲ್ಲಿ ಬರೆಯಿರಿ. ಉತ್ತರ, ಸಿದ್ಧಾರ್ಥನು ರಾಜ್ಯವನ್ನು ಪರಿತ್ಯಾಗ ಮಾಡಿ ಹೋಗಿ 10 ವರ್ಷಗಳು ಕಳೆದಿರುತ್ತವೆ. ಯಶೋಧರೆ ಸಿದ್ಧಾರ್ಥನನ್ನು ನೆನೆದು ಕಣ್ಣೀರಿಡುವಾಗ ರಾಹುಲನು ಬಂದು, ಅಮ್ಮ, ತಂದೆಯನ್ನು ನಾನು ನೋಡಿಯೇ ಇಲ್ಲ, ತಂದೆಯನ್ನು ಕರೆತರಲು ನಾನು ಹೋಗುತ್ತೇನೆ ಎಂದು ತಿಳಿಸುತ್ತಾನೆ. ತನ್ನ ತಂದೆಯನ್ನು ಕರೆತರಲು ಬೇಹಿನವರೊಡನೆ ಹೊರಡಲು ಸಿದ್ಧನಾಗುತ್ತಾನೆ. ರಾಹುಲನು ಅವನ ತಂದೆಯಂತೆ ತನ್ನನ್ನೂ ಮರೆಯಬಹುದೆಂದು ಭಯಪಡುತ್ತಾಳೆ. ಆಗ ಮಗ ರಾಹುಲ, ಭಯಪಡಬೇಡಮ್ಮ, ನಾನು ತಂದೆಯನ್ನು ಮರಳಿ ಕರೆತರುವೆ, ಅಂಬಿಕೆಯೊಡನೆ ಕಳುಹಿಸಿಕೊಡು ಎಂದು ಕೇಳುತ್ತಾನೆ. ಯಶೋಧರೆ ತನ್ನ ಪತಿಯನ್ನು ನೆನೆಯುತ್ತಿರುವಾಗ ರಾಜ ಅಂದರೆ ಮಾವ, ನಿನ್ನ ರಸ ಲೋಕಕ್ಕೆ ಪೂಜೆ ನೆನೆಸಿಹನು, ಜಗದ ಜೀವಗಳನ್ನು ಉದ್ಧರಿಸುವವನು ಎಂದು ಯಶೋಧರೆಗೆ ಸಮಾಧಾನಪಡಿಸುವನು. ರಾಜ ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿರುವನು. ನೀನು ಚಿಂತೆಯನ್ನು ಮಾಡಬೇಡ, 10 ವರ್ಷ ತಪಸ್ಸು ಮಾಡಿರುವೆ. ಈ ನಿನ್ನ ಮಗ ನಿನ್ನ ಪತಿಯನ್ನು ಕರೆತರಲು ಹೊರಟಿರುವಾಗ ನೀನು ಹರ್ಷದಿಂದ ಆಶೀರ್ವದಿಸಿ ಕಳುಹಿಸು ಎಂದು ರಾಜನು ಯಶೋಧರೆಗೆ ಹೇಳುವನು. ರಾಜನ ಸಮಾಧಾನದ ಮಾತುಗಳಿಂದ ಧೈರ್ಯದಿಂದ ರಾಹುಲನನ್ನು ಬೇಹಿನವರೊಡನೆ ತನ್ನ ಪತಿಯನ್ನು ಕರೆತರಲು ಕಳುಹಿಸುತ್ತಾಳೆ. ಮುಖ್ಯ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಯಶೋಧರೆ ಯುವರಾಣಿ, ಶುದ್ಧೋಧನ ರಾಜ, ಅಂಬಿಕೆ ಸಖಿ, ರಾಹುಲ ಬುದ್ಧನ ಮಗ, ಸಿದ್ಧಾರ್ಥ ಗೌತಮ ಬುದ್ಧ. ರು ಮುಖ್ಯ ಪ್ರಶ್ನೆ, ಈ ಕೆಳಗಿನ ಪದಗಳಿಗೆ ತದ್ಭವ ಪದಗಳನ್ನು ಬರೆಯಿರಿ. ವಿನೋದ ಬಿನದ, ದುಃಖ ದುಮ್ಮ, ರಾಜ ರಾಯ, ಕಾರ್ಯ ಕಜ್ಜ. ಎ ಮುಖ್ಯ ಪ್ರಶ್ನೆ, ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ನಿನ್ನಾಣ್ಮ, ನಿನ್ನ ಪ್ಲಸ್ ಆಣ್ಮ, ಸವರ್ಣ ದೀರ್ಘ ಸಂಧಿ. ಚಕ್ರಾಧಿಪತಿ, ಚಕ್ರ ಪ್ಲಸ್ ಅಧಿಪತಿ, ಸವರ್ಣ ದೀರ್ಘ ಸಂಧಿ. ಹರಕೆಯನು, ಹರಕೆ ಪ್ಲಸ್ ಅನು, ಯಕಾರಾಗಮ ಸಂಧಿ. ಪತಿಯೊಡನೆ, ಪತಿ ಪ್ಲಸ್ ಒಡನೆ, ಎಂಟ್ ಸಂಧಿ. ಇಂದುಳುತ, ಇಂದು ಪ್ಲಸ್ ಅಳುತ, ಲೋಪ ಸಂಧಿ.
ಅಭ್ಯಾಸದ ಚಟುವಟಿಕೆಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಲಿಂಗದ ವಿಧಗಳಾವುವು? ಉತ್ತರ, ಲಿಂಗದ ವಿಧಗಳು ಪುಲ್ಲಿಂಗ, ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗ. ಪ್ರಶ್ನೆ 2, ಬಹುವಚನವನ್ನು ನಿದರ್ಶನದ ಮೂಲಕ ವಿವರಿಸಿ. ಉತ್ತರ, ಒಂದಕ್ಕಿಂತ ಹೆಚ್ಚು ವಸ್ತು ಅಥವಾ ವ್ಯಕ್ತಿಗಳನ್ನು ಸೂಚಿಸುವ ಪದಗಳೇ ಬಹುವಚನ. ನಿದರ್ಶನ: ಏಕವಚನ ಪೆನ್ನು, ಇದು ಒಂದು ವಸ್ತುವನ್ನು ಸೂಚಿಸುತ್ತೆ. ಬಹುವಚನ ಪೆನ್ನುಗಳು, ಇದು ಹಲವು ವಸ್ತುಗಳನ್ನು ಸೂಚಿಸುತ್ತೆ.
ಏಕವಚನಕ್ಕೆ ಉದಾಹರಣೆ, ನನ್ನ ಹತ್ತಿರ ಒಂದು ಇಂಕ್ ಪೆನ್ನಿದೆ. ಬಹುವಚನಕ್ಕೆ ಉದಾಹರಣೆ, ನನ್ನ ಸ್ನೇಹಿತನ ಹತ್ತಿರ ಹಲವು ಇಂಕ್ ಪೆನ್ನುಗಳಿವೆ.
ಪ್ರಶ್ನೆ 3, ವಾಕ್ಯ ಎಂದರೇನು? ಉತ್ತರ, ಪದಗಳ ಅರ್ಥಪೂರ್ಣ ಸಮೂಹವನ್ನು ವಾಕ್ಯ ಎನ್ನುವರು. ಪ್ರಶ್ನೆ 4, ವಾಕ್ಯ ಪ್ರಭೇದಗಳ ಪರಿಚಯ ಮಾಡಿ. ಉತ್ತರ, ವಾಕ್ಯಗಳನ್ನು ಸಾಮಾನ್ಯ, ಸಂಯೋಜಿತ ಮತ್ತು ಮಿಶ್ರ ವಾಕ್ಯ ಎಂಬುದಾಗಿ ಮೂರು ವಿಭಾಗ ಮಾಡಲಾಗಿದೆ. ಸಾಮಾನ್ಯ ವಾಕ್ಯ: ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರ ವಾಕ್ಯವಾಗಿರುವ ವಾಕ್ಯಗಳೇ ಸಾಮಾನ್ಯ ವಾಕ್ಯಗಳು. ಸಂಯೋಜಿತ ವಾಕ್ಯ: ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಎರಡು ಅಥವಾ ಹೆಚ್ಚು ಉಪವಾಕ್ಯಗಳು ಸೇರಿ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಮಿಶ್ರವಾಕ್ಯ: ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂತಹ ವಾಕ್ಯವೇ ಮಿಶ್ರವಾಕ್ಯ. ಪ್ರಾಯೋಗಿಕ ಭಾಷಾಭ್ಯಾಸ. ಮುಖ್ಯ ಪ್ರಶ್ನೆ 1, ಕೊಟ್ಟಿರುವ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗಗಳಾಗಿ ವರ್ಗೀಕರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಪಠ್ಯಪುಸ್ತಕದಲ್ಲಿ ಗಮನಿಸಿ. ಪುಲ್ಲಿಂಗದ ಪದಗಳು ರಾಹುಲ, ರಾಜ, ತಂದೆ. ಸ್ತ್ರೀಲಿಂಗದ ಪದಗಳು ಯಶೋಧರೆ, ಸಖಿ, ಅಮ್ಮಾಜಿ, ಅಂಬಿಕೆ, ಸತಿ. ನಪುಂಸಕಲಿಂಗ ವಿಧಿ, ಲೋಕ, ಅರಮನೆ, ಸನ್ಯಾಸ, ಹುಲಿ, ಕನಸು. ಪ್ರಶ್ನೆ 2, ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೆಯಿರಿ. ನಾನು, ನಾವು, ಅಮ್ಮ, ಅಮ್ಮಂದಿರು, ಕಿರಿಯ, ಕಿರಿಯರು, ರಾಜ, ರಾಜರು, ನನ್ನ, ನಮ್ಮ, ಲೋಕ, ಲೋಕಗಳು, ಬಾಲಕ, ಬಾಲಕರು, ಮಗು, ಮಕ್ಕಳು, ತಾಯಿ, ತಾಯಂದಿರು, ದೇವ, ದೇವರು, ಸ್ವರ, ಸ್ವರಗಳು, ತಾತ, ತಾತಂದಿರು, ನೀನು, ನೀವು. ಪ್ರಶ್ನೆ 3, ಕೊಟ್ಟಿರುವ ವಾಕ್ಯಗಳಲ್ಲಿರುವ ಕರ್ಮ, ಕ್ರಿಯಾ ಹಾಗೂ ಕರ್ತೃಪದಗಳನ್ನು ಆರಿಸಿ ಬರೆಯಿರಿ. ಮೊದಲ ವಾಕ್ಯ, ಅಮ್ಮ ಅಣ್ಣನನ್ನು ಕರೆಯುವೆನು. ಕರ್ತೃಪದ ಅಮ್ಮ, ಕರ್ಮಪದ ಅಣ್ಣನನ್ನು, ಕ್ರಿಯಾಪದ ಕರೆಯುವೆನು.
ಎರಡನೆಯ ವಾಕ್ಯ, ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಕರ್ತೃಪದ ಪತಿ, ಕರ್ಮಪದ ಸನ್ಯಾಸವನ್ನು, ಕ್ರಿಯಾಪದ ಸೇರುವೆನು. ಮೂರನೆಯ ವಾಕ್ಯ, ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಕರ್ತೃಪದ ಸಿದ್ಧಾರ್ಥ, ಕರ್ಮಪದ ಕರೆಯನ್ನು, ಕ್ರಿಯಾಪದ ಕೇಳಿಸಿಕೊಳ್ಳಲಿಲ್ಲ. ಪ್ರಶ್ನೆ 4, ಕೊಟ್ಟಿರುವ ಸಾಮಾನ್ಯ ವಾಕ್ಯಗಳನ್ನು ಸಂಯೋಜಿತ ವಾಕ್ಯವಾಗಿ ಪರಿವರ್ತಿಸಿ ಬರೆಯಿರಿ.
ವಾಸುವಿನ ತಲೆಗೆ ಹಾಕಿದ ಎಣ್ಣೆ ಹಣೆಯ ಮೂಲಕ ಇಳಿದು
ಕಣ್ಣುಗಳನ್ನು ಪ್ರವೇಶಿಸಿತು. ಆಗ ಅವನ ಕಣ್ಣುಗಳು ಉರಿಯತೊಡಗಿದವು. ಆದ್ದರಿಂದ ಅವನು ಕಣ್ಣುಗಳನ್ನು ಬಟ್ಟೆಯಿಂದ ಉಜ್ಜತೊಡಗಿದನು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.